ಅಧ್ಯಕ್ಷರ ಸ್ಥಾನ ಖಾಲಿಯಾದ ಕಾರಣ ಇವತ್ತು ಚುನಾವಣೆಯನ್ನು ಇಟ್ಕೊಂಡಿದ್ವಿ. ಬೆಳಗ್ಗೆ 11 ಗಂಟೆಯಿಂದ 12 ಗಂಟೆವರೆಗೆ ನಾಮಪತ್ರವನ್ನು ಸ್ವೀಕಾರ ಮಾಡಿದ್ವಿ. ಬಾಣಸಂದ್ರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನವು ಸಾಮಾನ್ಯ ಮಹಿಳೆಗೆ ಸ್ಥಾನವು ನಿಗದಿಯಾಗಿತ್ತು. ಅದರ ಪ್ರಕಾರ ಒಂದು ನಾಮಪತ್ರ ಸ್ವೀಕೃತವಾಗಿದೆ, ಭವ್ಯ ಸುರೇಶ್ ಅಂತೇಳಿ ಆಗಿತ್ತು. ಈಗ ಅವ್ರನ್ನ ಬಾಣಸಂದ್ರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಅಂತೇಳಿ ಈ ಸಭೆಯಲ್ಲಿ ಘೋಷಣೆ ಮಾಡಲಾಗಿದೆ. ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಭವ್ಯ ಸುರೇಶ್ ಅವರು ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಕೆಲಸದಲ್ಲಿ ಹಾಗೂ ಸಾರ್ವಜನಿಕರ ಒಂದು ಹಿತದೃಷ್ಟಿಯಲ್ಲಿ ಒಂದು ಉತ್ತಮ ಸೇವೆ ಮಾಡಲಿ ಅಂತೇಳಿ, ಭಗವಂತ ಅವರಿಗೆ ಶಕ್ತಿ ಕೊಡಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. Thank you.
ಇರುವಂಥ ಗ್ರಾಮ ಪತ್ರಿಕಾ ಮಿತ್ರರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೀನಿ. ಮತ್ತು ನಮ್ಮ ವಾರ್ಡಿನ ಎಲ್ಲ ಮತದಾರರಿಗೂ, ಈ ಸ್ಥಾನಕ್ಕೆ ಬರಲು ಸ್ಪಂದಿಸಿದಂಥ ನನ್ನ ವಾರ್ಡಿನ ಎಲ್ಲ ಮತದಾರರಿಗೂ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ. ಮತ್ತು ತುರುವೇಕೆರೆ ತಾಲೂಕಿನ ಜನಪ್ರಿಯ ಶಾಸಕರಾದ MT ಕೃಷ್ಣಪ್ಪರವರಿಗೂ ಮತ್ತು ನನ್ನ ಸಹ ಗ್ರಾಮ ಪಂಚಾಯತಿ ಸದಸ್ಯರಿಗೂ ತುಂಬ ಹೃದಯದ ಕೃತಜ್ಞತೆಯನ್ನು ಅರ್ಪಿಸ್ತೀನಿ. ಈ ಕಾರಣ ಈ ಸ್ಥಾನ ಮತ್ತು ನಮ್ಮ ಮೆಂಬರ್ ಸ್ಥಾನ ಎಲ್ಲ ಕೊಟ್ಟಿದ್ದು ನಮ್ಮ ಬ್ರದರ್ ಆದ ಯೋಗೀಶ್ ಅವರು. ಅವನಿಗೂ ತುಂಬ ಹೃದಯದ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ಮತ್ತು ನನ್ನ ಇದರಲ್ಲಿ ಅಧಿಕಾರಾವಧಿಲಿ ಆ ಸಾಧ್ಯವಾದ
ಚುನಾವಣೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಪತ್ರಿಕಾ ಮಿತ್ರರಿಗೆ ಸ್ವಾಗತ ಕೋರ್ತಾ, ಈ ಒಂದು ದಿನ ಬಾಣಸಂದ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆಗೆ ಮೀಸಲಾಗಿತ್ತು. ಅದಂತೆ ನಮ್ಮ ಸಹೋದರಿ ಶ್ರೀಮತಿ ಭವ್ಯ ಸುರೇಶ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದಂಥ ಸರ್ವ ಸದಸ್ಯರಿಗೂ ಕೂಡ ನಾನು ವೈಯಕ್ತಿಕವಾಗಿ ಕೃತಜ್ಞತೆ ಸಲ್ಲಿಸ್ತೀನಿ. ಜೊತೆಗೆ ಈ ಒಂದು ಸ್ಥಾನಕ್ಕೆ ನಾವು ಬರಲಿಕ್ಕೆ ಕಾರಣಕರ್ತರಾದಂಥ, ಶಕ್ತಿ ತುಂಬಂಥವರು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ MT ಕೃಷ್ಣಪ್ಪಣ್ಣನವರು, ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಜೊತೆಗೆ ನನ್ನ ಸಹೋದರಿ LLB ಪದವೀಧರೆ. ಸೊ ಹಾಗಾಗಿ ಈ ಗ್ರಾಮ ಪಂಚಾಯತಿನಲ್ಲಿ ಸ್ವತಂತ್ರವಾಗಿ ಆಡಳಿತ ನಡೆಸಲಿಕ್ಕೆ ನಮ್ಮ ಕುಟುಂಬ ಅವರಿಗೆ ಸಹಕಾರ ಕೊಡ್ತದೆ. ಅವರು ಸ್ವತಂತ್ರವಾಗಿ ಆಡಳಿತ ನಡೆಸಿ ಒಬ್ಬ ಮಹಿಳೆ ಉತ್ತಮವಾದ ಒಂದು ಆಡಳಿತವನ್ನು ನೀಡಬೇಕು, ನೀಡೋದ್ರಲ್ಲಿ ಶಕ್ತಳಿದ್ದಾಳೆ ಅಂತಕ್ಕದನ್ನು ಅವರು ತೋರಿಸ್ಬೇಕು ಈ ಸಂದರ್ಭದಲ್ಲಿ ಈ ಪಂಚಾಯತಿ ಆಡಳಿತವನ್ನು ನೀಡೋದ್ರ ಮುಖಾಂತರ. ಜೊತೆಗೆ ಈ ಪಂಚಾಯತಿ ಕಟ್ಟಡ ಶಿಥಿಲ ಆಗಿದೆ, ಒಂದು ನೂತನ ಕಟ್ಟಡಕ್ಕೆ ಮಾಡಲಿಕ್ಕೆ ಅವರು ಶ್ರಮಿಸಬೇಕು. ಅವ್ರ ಜೊತೆ ನಾವೆಲ್ಲರೂ ಕೂಡ ನಮ್ಮ ಶಾಸಕ.